ಪ್ರಿಯ ವೀಕ್ಷಕರೇ, ಹಾವೇರಿ ಜಿಲ್ಲೆಯ ರಾಣೇಬೆನ್ನೂರು ನಗರದಲ್ಲಿ ವಿಭಿನ್ನವಾದ ಭಾರತೀಯ ಸಂಸ್ಕೃತಿ, ಸನಾತನ ಧರ್ಮವನ್ನ ಎತ್ತಿ ಹಿಡಿಯುವ ಆಕರ್ಷಣೀಯ ಸಾರ್ವಜನಿಕ ಗಣೇಶೋತ್ಸವ ಮೊದಲು ಪ್ರಾರಂಭಿಸಿದ್ದೇ ನಮ್ಮ ವಾಣಿಜ್ಯ ನಗರ ರಾಣೆಬೆನ್ನೂರು ಎನ್ನೋದೇ ಹೆಮ್ಮೆಯ ವಿಚಾರ. ಅದರಲ್ಲೂ ಇತ್ತೀಚೆಗೆ ಹತ್ತಾರು ವರ್ಷಗಳಿಂದ ನಮ್ಮ ಭಾರತೀಯ ಸಂಸ್ಕೃತಿ, ಹಿಂದೂ ಸನಾತನ ಧರ್ಮದ ಸೊಗಡನ್ನು ಕಣ್ಮುಂದೆ ಬರುವಂತೆ ಎತ್ತಿ ತೋರಿಸಿದ ಕೀರ್ತಿ ಪತಾಕೆ ವಂದೇ ಮಾತರಂ ಸ್ವಯಂ ಸೇವಾ ಸಂಸ್ಥೆಗೆ ಸಲ್ಲುತ್ತೆ ಎಂಬುದು ಸತ್ಯಕ್ಕೆ ದೂರವಾದ ಮಾತಲ್ಲ ಬಿಡಿ. ಜೊತೆಯಲ್ಲೇ ರಾಣೆಬೆನ್ನೂರ್ಕ ರಾಜ ಎಂಬ ಬಿರುದನ್ನ ತನ್ನ ಮುಡಿಗೇರಿಸಿಕೊಂಡ ಕೀರ್ತಿ ಪತಾಕೆ ಸಂಸ್ಥೆಯ ಅಧ್ಯಕ್ಷ ಪ್ರಕಾಶ್ ಬುರುಡಿಕಟ್ಟಿ ತಂಡದವರಿಗೆ ಸಲ್ಲುತ್ತೆ. ಅದರಲ್ಲೂ ಈ ಬಾರಿಯಂತೂ ವಿಶೇಷವಾಗಿ ಹಾವೇರಿ ಜಿಲ್ಲೆಯಾದ್ಯಂತ ವೀರ ಮಾತೆಯರ ಕೊಡುಗೆ, ಬಲಿದಾನದ ವಿವರಣೆಯನ್ನು ಕಣ್ಮುಂದೆ ಪ್ರತ್ಯಕ್ಷವಾದಂತೆ ಭಾಸವಾಗುತ್ತಿದೆ. ಹೀಗೆ ಪ್ರತಿ ವರ್ಷವೂ ಒಂದಲ್ಲ ಒಂದು ಇತಿಹಾಸ ಮರುಕಳಿಸುವ ಮಹಾನ್ ವೀರ ಮಾತೆಯರ ತ್ಯಾಗ ಬಲಿದಾನದ ನೈಜ ಚಿತ್ರಣವನ್ನ ಸಹಸ್ರಾರು ಅಭಿಮಾನಿ ಭಕ್ತರಿಗೆ ಮನದಟ್ಟು ಆಗುವಂತೆ ಶ್ರಮಿಸುತ್ತಿದೆ ಈ ವಂದೇ ಮಾತರಂ ಸ್ವಯಂ ಸೇವಾ ಸಂಸ್ಥೆ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಸಂಪೂರ್ಣ ಈ ಚರಿತ್ರೆಯ ಪುಸ್ತಕ ಬಿಡುಗಡೆ ಮಾಡಿದ ಗಣ್ಯಮಾನ್ಯರು ಹೇಳಿದ್ದೇನು ಒಮ್ಮೆ ನೋಡಿಬಿಡಿ. Bureau report, A1 Kannada news, Ranebennur.
ಇಲ್ಲ ಇಲ್ಲ, ಪ್ರೆಸ್ ಮೀಟ್ನಾಗ ಅದಾನ ರಾಣೆಬೆನ್ನೂರು ನೀಲೇಶ್.
ಇವತ್ತಿನ ದಿವಸ ಏನು ಈ ರಾಣೆಬೆನ್ನೂರ್ಕ ರಾಜ ವಂದೇ ಮಾತರಂ ಸ್ವಯಂ ಸೇವಾ ಸಂಸ್ಥೆ ವತಿಯಿಂದ 16ನೇ ವರ್ಷದ ವಾರ್ಷಿಕ ಗಣೇಶೋತ್ಸವದ ಪ್ರಯುಕ್ತ ಇವತ್ತೇನು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ. ಇದು ನಿನ್ನೆನೇ ಆಗಬೇಕಿತ್ತು.
ಮುಂದೆ ಏನು ಮಾಡ್ತಾರೆ ಪ್ರಕಾಶ್ ಅಣ್ಣ, ಮುಂದೆ ಏನು ಮಾಡ್ತಾರೆ, ಮುಂದಿನ ವರ್ಷ ಏನು ಮಾಡ್ತಾರೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಹೋದ್ ಸಲ ರಾಮ ಮಂದಿರ ಮಾಡ್ತಾರ ಅಂತ ಹೇಳಿ ನಾವು ನೋಡ್ದಂಗೆ ರಾಘವೇಂದ್ರ ಸರ್ ಅವ್ರನ್ನ ಒಂದು ತಿಂಗಳು ಮುಂಚೆನೆ ಕರ್ಕೊಂಡೋಗಿ ಎಲ್ಲ ಕೆಲಸ ಮಾಡಿ ನಾವು ಅಯೋಧ್ಯೆ ಇಲ್ಲೇ ನೋಡಿದ್ವಿ, ಆ ಥರ ಮಾಡಿದ್ರು. ಹಾಗೆ ಈ ವರ್ಷ ಮಹಿಳೆಯರ ಬಗ್ಗೆ ತಿಳಿಸ್ಬೇಕು ಅಂತ ಇದಿದ್ದಾರೆ ಅಂತ ಎಲ್ಲ ನೋಡ್ಬೇಕು. ಇಲ್ಲೇನು ಇಲ್ಲೆಲ್ಲ ಕೆಲಸ ಮಾಡಿದ್ರೆ ಹಾಕಿದಾರಲ್ಲ ಪೋಸ್ಟರ್ಸ್ ಎಲ್ಲ ನೋಡ್ತಾ ಇದ್ದೆ, ಅದ್ರಲ್ಲೂ ನೀವು ನೋಡ್ಬೋದು ಸುಧಾಮೂರ್ತಿ ಅವರು ಇದ್ದಾರೆ, ಎಲ್ಲ ಯಾವ ಥರ ಕೆಲಸ ಮಾಡಿ ಏನು ಮಾಡಿದ್ದಾರೆ ಎಲ್ಲನೂ ತೋರಿಸ್ತಾ ಇದ್ದಾರೆ.
ಅವ್ರಿಗೆ ಮದುವೆ ಮಾಡಿ ಮಾಡಿ ರೂಢಿ ಆಗಿದೆ.
ಒಟ್ಟು ಇವ್ರು ಏನು ಮಾಡ್ತಾರೆ, ಇವ್ಕೆಲ್ಲ ಏನೇ ಕೆಲಸ ಮಾಡಲಿ ಅದಕ್ಕೆ ನಾವು ಪ್ರೋತ್ಸಾಹ ಕೊಟ್ಕೊಂತ ಹೋಗ್ಬೇಕು. ಯಾಕಂದ್ರೆ ಈ ಥರ ಯಾರೂ ಮಾಡೋಕ್ಕಾಗಲ್ಲ. ಈಗ ಮಹಿಳೆಯರು ನೋಡಿದ್ವಿ, ಮುಂದಿನ ವರ್ಷ ಏನು ಮಾಡ್ತಾರೆ ಅಂತ ಎಲ್ಲರಿಗೂ ಏನೋ ಜನರಿಗೆ ಪ್ರಕಾಶನ ಏನು ಮಾಡ್ತಾರೆ, ಪ್ರಕಾಶನ ಏನು ಮಾಡ್ತಾರೆ ಅಂತ ಹೇಳಿ ನಮಗೆ ಒಂಥರ ಹುರುಪು. ಈ ಥರ ಅವ್ರು ಬೆಳೀಲಿ ಅಂತ ಹೇಳಿ ಎಲ್ಲರಿಗೂ ಎಲ್ಲರಿಗೂ ವಂದಿಸುತ್ತಾ ನಮಸ್ಕಾರ.
ಈ ಮಹಿಳೆಯರ ಮೇಲೆ ಆಗ್ತಕ್ಕಂಥ ಶೋಷಣೆಯನ್ನ ವಿರೋಧಿಸತಕ್ಕಂತಹ ಮತ್ತು ಅವರಿಗೆ ನಾವೆಲ್ಲರೂ ಕೂಡಿ ಶೋಷಣೆಗೆ ಒಳಗಾದಂತಹ ಮಹಿಳೆಯರಿಗೆ ಒಂದು ನಾವೆಲ್ಲರೂ ಕೂಡಿ ಈ ಸಂಸ್ಥೆಯಿಂದ ಆಗ್ಬೇಕಂತಕ್ಕಂತಹ ಮಹಾ ಉದ್ದೇಶದಿಂದ ಈ ಒಂದು ನವದುರ್ಗೆ ವೈಭವ ಗಣೇಶವನ್ನ ಇವತ್ತಿನ ದಿವಸ ಪ್ರತಿಷ್ಠಾಪಿಸಲಾಗಿದೆ ಈ ಸಂಸ್ಥೆಯ ವತಿ.
ಈ ಗಣಪತಿ ಉತ್ಸವ ಏನಿದೆ ಇದು ನಮ್ಮಲ್ಲಿ ಆರಂಭ ಆಗಿದ್ದು ಕೂಡ ಹಾಗೇನೆ. ಕರ್ನಾಟಕಕ್ಕೆ ಗಣಪತಿ ಉತ್ಸವವನ್ನು ತಗೊಂಡು ಬಂದವರು ನಿಮ್ಮ ರಾಣೆಬೆನ್ನೂರಿನವರು. ನಾನು ಯಾಕೆ ರಾಣೆಬೆನ್ನೂರಿನ ಬಗ್ಗೆ ಮತ್ತು ರಾಣೆಬೆನ್ನೂರಿನ ಗಣೇಶನ ಬಗ್ಗೆ ನನಗೆ ಹೆಚ್ಚು ಪ್ರೀತಿ ಯಾಕೆ ಅಂದ್ರೆ, ಕರ್ನಾಟಕದಲ್ಲಿ ಸಾರ್ವಜನಿಕ ಗಣೇಶೋತ್ಸವವನ್ನ ತಗೊಂಡು ಬಂದಿದ್ದು ಕರ್ನಾಟಕಕ್ಕೆ. ಅದರಲ್ಲೂ ಉತ್ತರ ಕರ್ನಾಟಕಕ್ಕೆ ಮೊದಲ ಬಾರಿ ಸಾರ್ವಜನಿಕ ಗಣೇಶ ಬರ್ತಾನೆ, ಗಣೇಶೋತ್ಸವ ಆರಂಭ ಆಗುತ್ತೆ. ಅದನ್ನು ತಗೊಂಡು ಬಂದವರು ನಿಮ್ಮ ರಾಣೆಬೆನ್ನೂರಿನವರು. ಅದು ನಿಮ್ಮ ರಾಣೆಬೆನ್ನೂರಿಗೆ ಸಲ್ಲಬೇಕಾದಂತ ಕೀರ್ತಿ.
ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ಅದಾದ ನಂತರ ಪ್ರಕಾಶ್ ಬುರುಡಿಕಟ್ಟಿಯವರು ಚರ್ಚೆ ಮಾಡ್ತಾ ಇದ್ದಾಗ ಈ ವರ್ಷ ಯಾವ ಒಂದು ಕಾರ್ಯಕ್ರಮವನ್ನು ಮಾಡಿದರೆ ಚೆನ್ನಾಗಿರುತ್ತೆ, ಅದ್ರ ಜೊತೆಗೆ ಯಾವ ಒಂದು ಕಾನ್ಸೆಪ್ಟಿಂದ ಕಾರ್ಯಕ್ರಮ ಮಾಡಿದರೆ ಚೆನ್ನಾಗಿರುತ್ತೆ ಅನ್ನೋಂಥ ಉದ್ದೇಶದೊಳಗಡೆ ಮಾತಾಡಿದಾಗ ಹೆಣ್ಮಕ್ಳ ಮೇಲೆ ಹೆಚ್ಚು ಶೋಷಣೆಗಳು ಇತ್ತೀಚಿನ ದಿನಮಾನಗಳಲ್ಲಿ ಆಗ್ತಾ ಇದ್ದಾವೆ. ಅದು ಹೆಣ್ಮಕ್ಳು ಅಬಲೆಯಲ್ಲ, ಹೆಣ್ಮಕ್ಳು ಸಬಲೆ ಎಂಬುವಂತಹ ಒಂದು ಕಾನ್ಸೆಪ್ಟ್ ಅನ್ನ ನಾವು ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಮಾಡಬೇಕು ಅನ್ನೋಂಥ ಒಂದು ಸದುದ್ದೇಶದಿಂದ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತಂದು ಹೇಳಿ ಚರ್ಚೆ ಮಾಡಿದಾಗ.